ಸರ್, ಯಾವ ಥರ ಸಿನಿಮಾ ಸರ್, ಯಾವ ಥರ ಕತೆ ಸರ್? ಒಂದು ಸರಿ ಒಂದು ಗೆಟಪ್ಪಲ್ಲಿ ಬರ್ತೀರಾ, ಇನ್ನೊಂದು ಸರಿ ಇನ್ನೊಂದು ಗೆಟಪ್ಪಲ್ಲಿ ಬರ್ತೀರಾ, ಇನ್ನೊಂದು ಸರಿ ಅದ್ಯಾವುದೋ ಒಂದು ಲೋಕ ತೋರಿಸ್ತೀರಾ?
ಇಲ್ಲ, ಇದು ಏನಂದರೆ ಒಂದು ಮೆಟಫರಿಕ್ ಅಂತಾರಲ್ಲ, ಒಂದು ಉಪಮೇಯಗಳಿಟ್ಕೊಂಡು ಮಾಡಿರುವಂಥ ಒಂದು ಪ್ರಯತ್ನ ಈ ಚಿತ್ರ. ಅಂದರೆ ಇದೊಂದು ಯಾಕೆ ಮಾಡಬಾರ್ದು ಅಂತ ಒಂದು ಐಡಿಯಾ ಅಷ್ಟೇ. ಒಂದು ಕತೆ ಹೇಳ್ತೀವಿ, ಆ ಕಥೆನ ರೆಗ್ಯುಲರಾಗಿ ಒಂದು ಮಾಡೋದಕ್ಕೂ ಅದನ್ನು ಇನ್ನೊಂದು ರೀತಿ ಬೇರೆ ಒಂದು ರೀತಿಲಿ ಮಾಡೋದಕ್ಕೆ ಹೆಂಗಿರುತ್ತೆ ಅಂತ. ಸೊ ಅವಾಗೇನನ್ನಿಸ್ತು, ಇದರೊಳಗಡೆ ಒಂದು ಲೊಕೇಶನ್ನು, ಆ ಲೊಕೇಶನ್ನು ಒಂದು ಮನೆ ಅಂದರೆ ಹಿಂಗೆ ತೋರಿಸ್ತೀವಿ, ಆ ಮನೆ ಹಿಂಗೆ ಯಾಕೆ ತೋರಿಸ್ಬಾರ್ದು, ಆ ಮನೆ ಹಿಂಗೆ ಯಾಕೆ ತೋರಿಸ್ಬೇಕು, ಆ ಮನೆ ಹಿಂಗೆ ತೋರಿಸೋರ್ಲಿ ಒಂದೆರಡು ಅರ್ಥ ಇದೆಯಾ, ಈ ಮನೆ ಹಿಂಗೆ ತೋರಿಸೋ ಅರ್ಥ ಇದೆಯಾ, ಒಂದು ಇದನ್ನು ಒಂದು ಪೂಜಾ ಸ್ಥಳನ ಈ ಥರ ತೋರಿಸಲು ಅರ್ಥ ಇದೆಯಾ, ಅದನ್ನು ಯಾವ ರೀತಿ ಮಾಡ್ಬೋದು. ಸೊ ಈ ಥರ ಒಂದು ಎಲ್ಲ ಪ್ರಯತ್ನಗಳು ಎಲ್ಲವೂ ಇದರೊಳಗೆ ಮಾಡಿದ್ದೀವಿ ಅಷ್ಟೇ ಆ್ಯಕ್ಚುಲಿ. ಸೊ ಈ ನೀವು ನಾರ್ಮಲಾಗಿ ನೋಡ್ಬೇಕಾದ್ರೆ ನಾರ್ಮಲಾಗೇ ನೋಡ್ಕೊಂಡು ಹೋಗ್ಬೋದು ನೀವು ಕಥೆನ. ಸೊ ಅದರೊಳಗಡೆ ನೋಡ್ತಾ ನೋಡ್ತಾ ನಿಮ್ಗೇನಾರ ಅನಿಸಿದ್ರೆ ಖಂಡಿತ, ಯಾಕಂದರೆ ನೀವು ಇನ್ನೊಂದು ಲೇಯರಲ್ಲಿ ನೋಡ್ತಿದ್ದೀರ ಪಿಕ್ಚರ್ನ ಅಂತ. ಸೊ ಆ ಥರ ಒಂದು ಪ್ರಯತ್ನ ಮಾಡಿದ್ದೀವಿ ಅಷ್ಟೇ ಇಲ್ಲಿ. ಸೊ ಅದನ್ನು ಮಾಡ್ತಾ ಇದ್ದಾರೆ ಆಲ್ರೆಡಿ. ಇವಾಗ ನಾನು ಒಂದೇನೋ ಕೊಟ್ಟೆ ನೋಡಿ, ನೀವು ಒಂಥರ ತೊಗೊಂಡ್ರಿ ಅದನ್ನು ಸೀರಿಯಸ್ ಆಗಿ, ಅರೆ ಹೆಂಗಪ್ಪ ಇದು ಅಂತ. ಅದರಲ್ಲಿರೋ ಕೆಲವು ಒಂದು ಮೆಟಫರಿಕ್ ಒಂದು ಕೆಲವರು ಜನ ತೊಗೊಂಡ್ರು, ಹೇ ಕರೆಕ್ಟ್ ಅಲ್ವಾ ಆ ಥರ. ಸಿ ಆ ಥರ ಹಲವಾರು ಇದ್ದಿದೆ. ನೀವು ಹೆಂಗೆ ತೊಗೊತೀರ ಅನ್ನೋದ್ರ ಮೇಲೆ ಮತ್ತೆ ಸಿನಿಮಾ. ನನ್ನ ಪ್ರಕಾರ ಸಿನಿಮಾ ಯಾವಾಗಲೂ ಅದೇ, ನಿಮ್ಗೆ ಯಾವಾಗ ಟಚ್ ಆಗುತ್ತೆ ಅಂದರೆ ನಿಮ್ಗೆ ಅದು ಸಂಬಂಧಪಟ್ಟಿರೋ ವಿಷಯ ಆದರೆ, ನಿಮ್ಮ ವೈಯಕ್ತಿಕವಾಗಿ ಸಂಬಂಧಪಟ್ಟಿರೋ ವಿಷಯ ಆದರೆ ನೀವು ಕನೆಕ್ಟ್ ಆಗ್ತೀರಾ. ಸೊ ನನಗನ್ಸೋದು ನಾನು ಕನೆಕ್ಟ್ ಆದರೆ ನೀವು ಕನೆಕ್ಟ್ ಆಗ್ತೀರಾ ಅಂತ. ಯಾಕಂದರೆ ನನಗೆ ಇಲ್ಲೊಬ್ಬ ಕತೆಗಾರ ಆಗಲಿ ಡೈರೆಕ್ಟರ್ ಆಗಲಿ ಮಾಡಬೇಕಾದ್ದೆ ನಾನು ನೀವು ಕನೆಕ್ಟ್ ಆಗಿಯೇ ಸ್ಟಾರ್ಟ್ ಮಾಡಬೇಕು ಕಥೆನ. ಅವಾಗ ಕನೆಕ್ಷನ್ ಕಂಟಿನ್ಯೂ ಆಗ್ತಾ ಇರುತ್ತೆ. ಆ ಒಂದು ಪ್ರಯತ್ನ ಅಷ್ಟೇ ಇದು.